ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರಿಗೆ, ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮ ಬಂದ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಆಕಳು ಮಾರ್ಕೆಟ್ ಬಂದು ನೋಡಿ. ಈ ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಒಂದರಿಂದ ಎರಡು ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತಿ. ಹಾವೇರಿ ಜಿಲ್ಲೆ ಒಳಗೆ ಅತಿ ದೊಡ್ಡ ಆಕಳು ಮಾರ್ಕೆಟ್ ಅಂದ್ರೆ ಇದು ರಾಣೆಬೆನ್ನೂರು ಆಕಳು ಮಾರ್ಕೆಟ್ ನೋಡಿ. ಇಲ್ಲಿ ಎಲ್ಲ ಜಾತಿ ಆಕಳು ಬಂದಿರ್ತಾವೆ. ರೇಟ್ ಹಂಗೆ ಇರ್ತದೆ ನೋಡಿ. ಒಂದು ಇಪ್ಪತ್ತು ಸಾವಿರದಿಂದ ಹಿಡಿದು ಒಂದು ಎಂಬತ್ತೊಂಬತ್ತು ಒಂದು ಲಕ್ಷವರೆಗೂ ಇರ್ತಾವೆ ರೇಟ್. ಒಂದು ಹದಿನೆಂಟು ಇಪ್ಪತ್ತು ಲೀಟ್ರ್ ಇಪ್ಪತ್ತೈದು ಲೀಟ್ರ್ ಹಿಂಡ ಆಕಳೆಲ್ಲ ಒಂದು ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ತೊಂಬತ್ತು ಸಾವಿರವರೆಗೂ ಇರ್ತಾವೆ. ಅದೇ ಒಂದು ಎಂಟು ಲೀಟ್ರು, ಹತ್ತು ಲೀಟ್ರು, ನಾಲ್ಕು ಲೀಟ್ರು, ಐದು ಲೀಟ್ರ್ ಹಿಂಡವೆಲ್ಲ ಒಂದು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ನಲವತ್ತು, ಐವತ್ತು, ಐವತ್ತರವರೆಗೂ ಇರ್ತವೆ. ಹಾಗಾದರೆ ಬನ್ನಿ, ಇವತ್ತಿನ ಪ್ಯಾಟಿಗೆ ಯಾವ ಥರ ಆಕಳು ಬಂದು ನಿಂಗೆ ವ್ಯಾಪಾರ ನಡೀತದೆ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸ್ದಾಗಿ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ನೈನಾಡಿದೆ ಎಷ್ಟನೇ ಸೋಲಾರ್ ಇದು?
ಎರಡನೇ ಕರ.
ಇದು ಎರಡನೇ ಕರೆ ಏನು ರೀ? ಹಾಲೇನಿದೆ ಇದ್ರದ್ದು?
ಹಾಲು ಎಂಟು ಒಂಬತ್ತು.
ಎಂಟು ಒಂಬತ್ತಿದೆ. ಅಲ್ಲ, ಆರಲ್ಲಿದೆ.
ಆರಲ್ಲ.
ಏನಂತೀರಿ ವ್ಯಾಪಾರ ಇದಕ್ಕೆ?
ಎಂಬತ್ತಾರು.
ಎಂಬತ್ತಾರು. ಎಷ್ಟು ಬಂದು ಬಿಡ್ಬೋದು ರೀ ಇದು?
ಎಪ್ಪತ್ತ್ಮೂರು ದಿನ.
ಎಪ್ಪತ್ತ್ಮೂರು. ಯಾವ ಜಾತಿ ಬರ್ತದೆ ಇದು?
ಇದು ಕ್ರಾಸ್ ಬರುತ್ತೆ ಎಚ್ ಎಫ್.
ಕ್ರಾಸ್ ಎಚ್ ಎಫ್ ಅಲ್ಲಿ. Okay, full black. So ಇದು ನೋಡಿದ್ದು. ಇದು ಎಷ್ಟು ಸೋಲಾರ್ ಅಣ್ಣ?
ಇದು ಎರಡನೇ ಕರ.
ಇದು ಎರಡನೇ ಎಕರೆ. ಇದು ಹಾಲೇನಿದೆ?
ಇದು ಆರು ಏಳು.
ಆರು ಏಳು. ಅಲ್ಲ, ಆರಲ್ರಿ ಇದು.
ಹ್ಞೂ,
ಏನು ವ್ಯಾಪಾರ ಇದಕ್ಕೆ?
ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು. ಕೊಡೋದ್ರಿ ಲಾಸ್ಟ್?
ಅರವತ್ತೆಂಟು ಬಂದು.
ಅರವತ್ತೆಂಟು ಬಂದೇ ಬಿಡ್ತೀರಂತ. ಇದು ಸ್ವಲ್ಪ ಗಿರಿ ಕ್ರಾಸ್ ಬರುತ್ತೇನ್ರಿ?
ಹ್ಞೂ.
ಓಕೆ. ಎಷ್ಟು ಎಷ್ಟು ಮೂರೇ ತಂದಿರಿ ಇವತ್ತು?
ಇಲ್ಲ ರೀ, ಅದಾವೆ ರೀ.
ಅದ ಬರ್ತಿದ್ದಾವ ಹನ್ನೆರಡು.
ಹ್ಞೂ, ಹನ್ನೆರಡು ಅದಾವ.
ಸೊ ಇವ್ರ ಹತ್ರ ಎನಿ ಟೈಮ್ ಹಸುಗಳು ಸಿಗ್ತಾವೆ ನೋಡ್ರಿ. ಫೋನ್ ನಂಬರ್ ಒಂದು ಹೇಳಿ.
Double seven six zero two zero nine one eight one.
Double seven six zero two zero nine one eight one. ನಿಮ್ಮ ಹೆಸರು?
Narendra.
ಯಾವ್ರಿ?
Anagawadi.
Anagawadi. Any time ಸಿಗ್ತಾವೆ ನಿಮ್ಮ ಹತ್ರ ಹಸುಗಳು?
ಹಾಂ ಸರ್.
ಸೊ ಇವ್ರ ಮನೆಗೆ ಹೋದರೆ ಇನ್ನೂ ಒಳ್ಳೊಳ್ಳೆ ಹಸುಗಳು ಸಿಗ್ತಾವೆ ನೋಡ್ರಿ. ಇವ್ರ ಊರಿಗೆ ಹೋದರೆ ಸೊ ಭೇಟಿ ಮಾಡ್ಬೋದು. ರೇಟನ್ನು ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಎಲ್ಲ ಚೆನ್ನಾಗಿದೆ ನೋಡ್ರಿ, ಟಾಪ್ ಆಗಿದ್ದಾವೆ. ಸೊ ವಿಚಾರಿಸ್ಬೋದು ಹೋಗಿ. ಸೊ ಇಲ್ಲಿರ್ತಕ್ಕಂಥ ಹಸುಗಳು ಪ್ಯಾಟಿ ಮುಗೋಷ್ಟ್ರೊಳಗೆ ಸೇಲ್ ಆಗಿರೋ ಆಗಿರ್ಬೋದು. ಸೊ ಹೊಸ ಸ್ಟಾಕ್ ಬೇಕಂದ್ರೆ ಅವ್ರ ಮನೆಗೆ ಹೋಗಿ ವಿಚಾರಿಸ್ಬೋದು. ನಮಸ್ಕಾರ ರೀ. ನಿಮ್ಮ ತಮ್ಮ ಇಲ್ಲಿ ಕಾಣ್ತಾ ಇಲ್ಲ?
ಹಾಸ್ಟ್ಲು.
ಸೊ ಇದೆ ನೋಡಿ ಇದು. ಎಷ್ಟನೇ ಸಲ ಅಣ್ಣ ಇದು?
ಸರ್ ಎರಡನೇ ಕರಣ.
ಎರಡನೇ ಕರ ರೀ. ಹಾಲೇನಿದೆ ಇದು?
ನಾನು ಒಂದು ಎಂಟೂವರೆ ಬರ್ತದಲ್ಲ.
ಎಂಟೂವರೆ ಬರುತ್ತೆ ರೀ ಒಂದು ಹೊತ್ತಿಗೆ.
ಹಾಂ, ನಾಲ್ಕಲ್ಲ.
ಆರಲ್ಲ ರೀ, ನಾಲ್ಕಲ್ಲ? ನಾಲ್ಕಲ್ಲ. ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಅದಕ್ಕೆ ಒಂದು ಹತ್ತು.
ಒಂದು ಹತ್ತು. ಫೈನಲ್ ಏನು ಬಂದರೆ ಬಿಡ್ಬೋದು ರೀ ಲಾಸ್ಟ್?
ಫೈನಲ್ ಒಂದು ಎಂಬತ್ತೈದರಿಂದ ತೊಂಬತ್ತಾರು ಕೊಡ್ತಾವೆ.
ಎಂಬತ್ತೈದರಿಂದ ತೊಂಬತ್ತಾರು ತೊಂಬತ್ತರೊಳಗೆ ಕೊಡ್ತಾರಂತ ನೋಡ್ರಿ.
ತೊಂಬತ್ತರೊಳಗೆ ಕೊಡ್ತಾವೆ.
ಸೊ ಹಾಕೋದು ನಮ್ಮ ಸಖತ್ತಾಗಿದೆ. ಸೊ ಇದು ಎಷ್ಟು ಸಲ ಅಣ್ಣ?
ಅದು ಫಸ್ಟ್ ಕರ ಅಲ್ಲಿ.
ಇದು ಫಸ್ಟ್ ಕರ ಗಬ್ಬ ಈಗ.
ಹಾಂ, ಗಬ್ಬ.
ಓಕೆ, ಅಲ್ಲ ಎರಡಲ್ಲ ನಾಲ್ಕಲ್ಲ ರೀ?
ಅಲ್ಲಿ ಎರಡು ಅಲ್ಲ.
ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಅದಕ್ಕೆ ಒಂದು ಐದು ಹೇಳಿದ್ರಿ.
ಒಂದು ಇದು ಕೊಡೋದ್ರೆ
ಕೊಡೋದು ಒಂದು ಎಂಬತ್ತೈದು
ಇದು ಎಂಬತ್ತೈದು ಬಂದರೆ ಕೊಡ್ತಾರಂತೆ. ಸೊ ಇದೆ ನೋಡ್ಬೋದು. ಯಾವ್ರಣ್ಣ ನಿಮ್ಮದು?
ಏನು ರೀ?
ಯಾವ್ರಿ?
ಹಂಸ್ಬಾವಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
Nine five three eight double five nine three eight seven.
Nine five three eight double five nine three eight seven. ನಿಮ್ಮ ಹೆಸರು?
Sir Maltesh.
Any time ಸಿಗ್ತಾರೆ ನಿಮ್ಮ ಹತ್ರ ಹಸುಗಳು?
ಹಾಂ, ಎನಿ ಟೈಮ್ ಸಿಗ್ತದೆ.
ಸೊ ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿರಿ. ಸರ್ ರೇಟ್ ಏನು ಸ್ವಲ್ಪ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ಮಾತಾಡಿದರೆ. ಇದೆ ನೋಡಿ. ಎಷ್ಟನೇ ಸಲ ಅಣ್ಣ ಇದು?
ಅಣ್ಣ ಈಗ ಹಾಕಿದ್ರೆ ಹೊಟ್ಟೆಗಿರೋ ಮೂರನೇ ಕರ.
ಮೂರನೇ ಕರ ಏನು ರೀ?
ಹ್ಞೂ, ಹಾಲು ಹನ್ನೆರಡು ಹದಿಮೂರು ಕೊಡೋದು ಒಪ್ಪತ್ತಿಗೆ.
ಹಾಲೇನು ಕೊಟ್ಟಿದೆ ಹಿಂದೆ ಎಲ್ಲ? ಹನ್ನೆರಡು ಹದಿಮೂರು ಒಪ್ಪತ್ತಿ ಕೊಟ್ಟಿದೆ ಅಂತೆ.
ಹೌದು ಕೊಡು.
ಕಡೆ ಅಲ್ರಿ?
ಹಾಂ, ಕಡೆ ಅಲ್ಲ ಕಡೆ ಅಲ್ಲ.
ಕಡೆ ಅಲ್ಲ, ಹಲ್ಲು ಕಡೆ ಅಲ್ಲ. ಏನಂತೀರಿ ವ್ಯಾಪಾರ ಇದಕ್ಕೆ?
ವ್ಯಾಪಾರ ಒಂದು ಹತ್ತು ಹೇಳ್ತೀವಿ.
ಒಂದು ಹತ್ತು. ಎಷ್ಟು ಮಂದಿ ಬಿಡ್ಬೋದು ಲಾಸ್ಟ್?
ಲಾಸ್ಟ್ ತೊಂಬತ್ತು ಸಾವಿರ ಬಂದ್ರೆ ಬಿಡ್ತೀವಿ.
ತೊಂಬತ್ತು ಸಾವಿರ.
ಹ್ಞೂ
ಸೊ ಈ ಥರ ಹಾಲಿನ ಸಿಗ್ತಾವ್ರಿ ನಿಮ್ಮ ಹತ್ರ ಹಸುಗಳು ಎನಿ ಟೈಮು?
ಹಾಂ
ಈ ಥರ ಹಾಲು ಕೊಡೋ ಹಸುಗಳು ಸಿಗ್ತಾವ್ರಿ ಎನಿ ಟೈಮು?
ಹಾಂ ಸಿಗ್ತಾವೆ.
ಫೋನ್ ನಂಬರ್ ಏನು ಹೇಳ್ತೀರಾ?
ಹೇಳ್ರಿ.
ಹೇಳಿ.
Double nine zero one two one double two one three.
Double nine zero one two one double two one three. ನಿಮ್ಮ ಹೆಸರೇನು?
Manjunath,
Manjunath ಅಂತ ನೋಡ್ರಿ. ಯಾವ್ರಿ?
Davanagere.
Davanagere. So ಹತ್ತರ ಮೇಲೆ ಹತ್ತು ಹನ್ನೆರಡು ಒಂದೊಂದು ಒಂದೊಂದು ಒಂದು ಹೊತ್ತಿ ಕೊಡುವಂಥ ಹಸುಗಳು ಇವ್ರ ಹತ್ರ ಸಿಗ್ತಾವಂತೆ. ಕಾಲ್ ಮಾಡಿ ವಿಚಾರಿಸ್ಬೋದು. ಹೆಣ್ಗರ ಹಾಕಿದೆ. ಸೊ ಹೆಣ್ಗರ ಹಾಕಿದೆ ಅಂತ ಇದು.
ಎಷ್ಟನೇ ಸಲ ಕರ ರೀ ಅಣ್ಣ ಇದು? ಫಸ್ಟ್ನೇದ? ಹಾಲು ಎರಡಲ್ಲ ನಾಲ್ಕಲ್ಲ ರೀ?
ಎರಡು
ಎರಡಲ್ಲ. ಹಾಲೇನು ಬಂದಿದೆ ಈಗ?
ಹಾಲು ಸರ್ ಒಂದು ಬಕೆಟ್ ಕೊಟ್ಟಿದ್ದು ನೋಡ್ರಿ ದೇವ್ ಹಾಲು.
ಒಂದು ಬಕೆಟ್ ಅಂದರೆ ಹೆಚ್ಚು ಕಡಿಮೆ ಎಷ್ಟು ಹೇಳ್ಬೋದು?
ಒಂದು ಆರು ಏಳು ಲೀಟ್ರ್.
ಆರು ಏಳು ಕೊಟ್ಟಿದೆ ಸ್ಟಾರ್ಟಿಂಗ್.
ಹಾಂ ಹಾಂ ಸರ್.
ಓಕೆ, ಏನಂತೀರಿ ವ್ಯಾಪಾರ ಇದಕ್ಕೆ?
ಅದಕ್ಕೊಂದು ನಲ್ವತ್ತು ಹೇಳ್ತೀವಿ ಸರ್.
ಒಂದು ನಲ್ವತ್ತು. ಎಷ್ಟು ಬಂದರೆ ಬಿಡ್ಬೋದು ಲಾಸ್ಟು?
ತೊಂಬತ್ತು ಸಾವಿರ ಬಂದರೆ ಬಿಡೋದು ಸರ್.
ತೊಂಬತ್ತು ಸಾವಿರ ಅಂದರೆ ಬಿಡ್ಬೋದು. ಸೊ ಮುಂದೆ ಏನಾದರೂ ಒಂದು ಹತ್ತು ಹತ್ತು ಲೀಟ್ರ್ ಕೊಡ್ಬೋದು ರೀ ಹೆಚ್ಚು ಕಡಿಮೆ?
ಹಾಂ, ಕೊಡ್ತೀವಿ ಸರ್.
ಹತ್ತು. ಸೊ ಸೈಜ್ ಹಾಗೆ ಇದೆ ನೋಡಿ ಇದ್ರದ್ದು. ಸೊ ಕರೆಕ್ಟ್ ಮೇಂಟೈನ್ ಮಾಡಿದ್ರೆ ಒಂದು ಹತ್ತು ಹತ್ತು ಎಂಟು ಒಂಬತ್ತು ಹತ್ತು ಹತ್ತು ಕೊಡ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಹೀಗಿದೆ ನೋಡಿ ಇದು. ಅಣ್ಣ ಇದು ಫಸ್ಟ್ ಸೋಲಾ?
ಹಾಂ, ಇದು ಫಸ್ಟ್.
ಎರಡಲ್ಲ ರೀ ಇದು?
ಹಾಂ, ಎರಡು ಅಲ್ಲ ಸರ್.
ಇನ್ನೆಷ್ಟು ದಿನ ಹೋಗ್ಬೋದು ರೀ ಇದು?
ಇದೊಂದು ಇನ್ನೊಂದು ವಾರ ಹದಿನೈದು ದಿನ ಹೋಗ ಸರ್.
ವಾರ ಸಬ್ಸಿದ ಮಾಡಿ.
I
ಏನಂತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೊಂದು ಹತ್ತು ಹೇಳ್ತೀವಿ ಸರ್.
ಒಂದು ಹತ್ತು ಕೊಡೋದ್ರಿ?
ಕೊಡೋದು ಒಂದು ತೊಂಬತ್ತು ಸಾವಿರ ಬಂದರೆ ಕೊಡು.
ತೊಂಬತ್ತು ಸಾವಿರ ಬಂದರೆ ಬಿಡ್ತೀರಾ? ಯಾವ್ರಣ್ಣ?
ನಮ್ದು ಇಲ್ಲೇ ಬಾಡಕಂದ.
ಬೇಡ. ನಿಮ್ಮ ಹತ್ರ ಹೆಸರು ಎನಿ ಟೈಮ್ ಸಿಗ್ತಾವ್ರಿ ಹಸುಗಳು?
ಹಾಂ, ಸಿಗ್ತಾವ್ರಿ.
ಯಾ, ನಿಮ್ಮ ಫೋನ್ ನಂಬರ್ ಹೇಳಿ.
ಕೊಡ್ತೀವಿ ಸರ್. ತೊಂಬತ್ತೇಳು ನಲವತ್ತೆರಡು ಐವತ್ನಾಲ್ಕು ತೊಂಬತ್ತ್ಮೂರು ಅರವತ್ತೆಂಟು.
ತೊಂಬತ್ತೇಳು ನಲವತ್ತೆರಡು ಐವತ್ನಾಲ್ಕು ತೊಂಬತ್ಮೂರು ಅರವತ್ತೆಂಟು.
ಹ್ಞೂ, ಮಿಷನ್ ಸಾಹೇಬ್ರು.
ನಿಮ್ಮ ಹೆಸರು? ಯಾವ ತಾಲೂಕು ಬರುತ್ತೆ ಬಾಡ?
ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ.
ದಾವಣಗೆರೆ. ಸೊ ರೇಟ್ ಏನು ಸ್ವಲ್ಪ ಏನು ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ ಬ ಮನೆ ಹತ್ರ ಯಾರು ಬಂದರೆ?
ಹಾಂ, ಕೊಡ್ತೀವಿ. ಹ್ಞೂ ಹ್ಞೂ ಸರ್.
ಓಕೆ, ಸೊ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಮಾತಾಡಿದರೆ.
ಹಾಂ,
ಮಾತಾಡಿಬೋದು ಬಂದ್ಬಿಟ್ಟು. ಹಸುಗಳು ಚೆನ್ನಾಗಿದ್ದಾವೆ.
ಮಾಲ್ ಹಿಡಿಬೇಕಾ ಸರ್? ಬರ್ಬೇಕು ರೈತ, ಮಾಲ್ ಹಿಡಿಬೇಕು, ಮಾಲ್ ಹಿಡಿಬೇಕು, ಬರ್ಬೇಕು ರೈತ.
ಹಾಂ ಹಾಂ ಅದೇ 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 ಹೆಚ್ಚು ಕಡಿಮೆ ಕೊಡ್ತೀರಾ?
ಅಲ್ಲಿ ಕುಂತಾಗ ಐನೂರು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ.
ನೋಡ್ರಿ, ಲೋಕಲ್ ಲೋಕಲ್ ಒಂದೇ ತರದೊಂದೇ ಕೊಡೋದೊಂದೇ.
ಲೋಕಲ್ ತರೋದು ಒಂದೇ ಹಾಕ್ಲನ. ಎಷ್ಟನೇ ಸೂಲಿಂದ ಇದು?
ಹಾಂ, ಫಸ್ಟುಲು.
ಎಷ್ಟನೇ ಸೂಲಿಂದ? ಫಸ್ಟ್ ಸೂಲು. ಏ ನಾಲ್ಕಲ್ಲು.
ಹಾಂ, ನಾಲ್ಕಲ್ಲು. ಹಾಂ, ಈಗ ಎಪ್ಪತ್ನಾಲ್ಕು ಹೇಳ್ತೀನಿ, ಕೊಡೋದು ಕೇಳ್ರಿ ಅದೇನು.
ಹೇಳ್ತೀರಿ ವ್ಯಾಪಾರ ಇದಕ್ಕೆ? ಕೊಡೋದ್ರಿ? ನೀವೇ ಹೇಳ್ಬೇಕು.
ಹಾಂ,
ಎಷ್ಟು ಎಲ್ಲಿವ್ರಿಗೆ ಬಂದರೆ ಬಿಡ್ಬೋದು ಅಂದಾಜು?
ಇದು ಅರವತ್ತೈದು ಬಂದರೆ ಬಿಡ್ತೀನಿ.
ಸೊ ಅರವತ್ತೈದು ಬಂದರೆ ಬಿಡ್ತಾರೆ. ಎಷ್ಟು ತೊಗೊಂಬಿದ್ರಿ ಇವತ್ತು?
ಹಾಂ, ಇದ್ರವ್ವ ಇದು ಎಂಟೆಂಟು ಲೀಟ್ರ್ ಹಾಲು ಕೊಟ್ಟಿದ್ದೆ.
ಎಷ್ಟು ತೊಗೊಂಬಿದ್ರಿ? ಇದ್ರ ಅವ ಎಂಟೆಂಟು ಕೊಟ್ಟಿದೆ.
ಹಾಂ
ಓಕೆ, ಓ ಅದ್ರ ತಳಿನೇ ಇಲ್ಲಿ ಇಟ್ಕೊಂಡಿದ್ರ?
ಹಾಂ, ಇದು ತಳೆನೇ ಇದು.
ಓಕೆ,
ಹಾಂ ಹಾಂ ಹಾಂ, ಇವತ್ತು ಹೇಳ್ತಾ ಇದ್ದೆ ಒಂದು ಕೊಟ್ಟೆ.
ಎಷ್ಟು ತೊಗೊಂಬಿದ್ರಿ ಇವತ್ತು? ಹೌದಾ?
ಹಾಂ, ನಮ್ಮದು ಒಳ ಒಂದು ಹತ್ರ ಅಮೇಟಿ.
ಯಾವ್ರಿ? M I T.
ಹಾಂ, ತೊಂಬತ್ತೆಂಟು ಎಂಬತ್ತು ಡಬಲ್ ಒಂಬತ್ತು ಇಪ್ಪತ್ತು ಹನ್ನೆರಡು.
Phone number ಹೇಳಿ ನಿಮ್ಮದು. ತೊಂಬತ್ತೆಂಟು ಎಂಬತ್ತು ಡಬಲ್ ಒಂಬತ್ತು ಇಪ್ಪತ್ತು ಹನ್ನೆರಡು.
ಹಾಂ, ಕೃಷ್ಣಪ್ಪ.
ನಿಮ್ಮ ಹೆಸರು? ಎಲ್ಲ ಗ್ಯಾರಂಟಿ ಇರ್ತಾವೆ ರೀ ಆಕಳ?
ಹಾಂ, ಪಕ್ಕ ಐತಿ.
ಸೊ ಎಲ್ಲ ಗ್ಯಾರಂಟಿ ಇರ್ತಾವಂತೆ, ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ.
ಇದು ಫೋನ್ನೇ ಕೊಟ್ಟಿದ್ದೆ.
ಹಾಂ ಹಾಂ ಓಕೆ, ಫೋನಾಗೆ ಬಿಟ್ಟಿದ್ರಾ? ಸೊ ಹೀಗಿದೆ ನೋಡಿ, ಪಿಂಕ್ ಕಲರ್ ನಿಪ್ಪಲ್ಲು.
ಎಷ್ಟು ಎಷ್ಟನೇ ಸೂಲ್ ರೀ ಇದು?
ಹಾಂ, ಎರಡನೇ ಸೋಲು.
ಎರಡನೇ ಸೂಲು. ಹಾಲೇನು ಬಂದಿದೆ ಇದ್ರದ್ದು? ಆರಲ್ಲ? ಹಾಲು ಹಾಲು
ಹಾಲು ಒಂದು ಐದೈದು ಲೀಟ್ರ್ ಬರ್ತದೆ.
ಐದು ಲೀಟ್ರ್. ಏನಂತೀರಿ ವ್ಯಾಪಾರ?
ಹಾಂ, ಇದಕ್ಕೆ ಅರವತ್ತೈದು ಹೇಳ್ತೀನಿ.
ಅರವತ್ತೈದು. ಎಷ್ಟು ಮಂದಿ ಬಿಡ್ಬೋದು ರೀ ಲಾಸ್ಟು?
ಒಂದು ಐವತ್ತೈದು ಬಂದರೆ ಬೇಡ.
ಐವತ್ತೈದು ಒಂದೇ ಬಿಡ್ತಾರ ನೋಡಿ. So middle budget.
Jersey ಆರಲ್ಲಿ ಎರಡನೇ ಕರ.
ಜರ್ಸಿ ಆರಲ್ಲ ಎರಡನೇ ಕರ. ಹಾಲು
ಹಾಲು ಒಂದು ಆರು ಏಳು.
ಆರು ಏಳು. ಏನಂತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಎಪ್ಪತ್ತೆರಡು.
ಎಪ್ಪತ್ತೆರಡು. ಎಷ್ಟು ಮಂದಿ ಬಿಡ್ಬೋದು ರೀ? ಅರವತ್ತೈದರ ಮೇಲೆ ಬಂದರೆ ಬಿಡ್ತಾರಂತೆ. ಸೊ ಹೀಗಿದೆ ನೋಡಿ. ಯಾವ್ರೇನ?
ನಮ್ಮ ಶಿವಮೊಗ್ಗ ಹತ್ರ ಹೊಳಲು.
ಒಳ್ಳೂರು ನಿಮ್ಮದು. ಫೋನ್ ನಂಬರ್ ಫೋನ್ ನಂಬರ್ ಹೇಳಿ.
Seven six one eight seven five zero four eight one.
Seven six one eight seven five zero four eight one. ನಿಮ್ಮ ಹೆಸರು?
ನಮ್ಮ ಹೆಸರು ನಿಖಿಲ್ ಅಂತ.
ನಿಖಿಲ್. ಮನೆ ಹತ್ರ ಬಂದರೆ ಸಿಗ್ತಾವ್ರಿ?
ಯಾವಾಗ ಬಂದ್ರೆ ಸಿಗ್ತಾರೆ, ಶುಕ್ರವಾರ ಶನಿವಾರ.
ಸ್ವಲ್ಪ ರೇಟ್ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ? ಓಕೆ. ಸೊ ರೇಟ್ ಕಡಿಮೆ ಆಗುತ್ತೆ ಮನೆ ಹತ್ರ ಹೋದರೆ. ಸೊ ಹೀಗಿದೆ ನೋಡಿ. ಸೊ ಹೀಗಿದೆ ನೋಡಿ. ಹಾಂ, ಸೊ ಹೀಗಿದೆ ನೋಡಿ, ಇದು ಚೆನ್ನಾಗಿದೆ ನೋಡಿ ಇದು.
ಯಾವುದು?
ಇದು
ಇದು ಫಸ್ಟ್ನೇ ಎರಡನೇ ಸೋಲು.
ಎರಡನೇ ಸಲ. ಹಾಲೇನಿದೆ ಇದ್ರದ್ದು?
ಇದ್ರದ್ದು ಒಂಬತ್ತು ಹತ್ತು ಐತಿ.
ಒಂಬತ್ತು ಹತ್ತು. ಏನಂತೀರಿ ವ್ಯಾಪಾರ?
ವ್ಯಾಪಾರ ಒಂದು ಎಂಬತ್ತೈದು ಹೇಳ್ತೀನಿ.
ಎಂಬತ್ತೈದು. ಕೊಡೋದ್ರಿ?
ಒಂದು ಎಂಬ ಎಂಬತ್ತು ಬಂದರೆ ಬಿಡ್ತೀನಿ.
ಹಲ್ಲು ನಾಲ್ಕಲ್ಲಿದೆ.
ಅಲ್ಲ, ನಾಲ್ಕಲ್ಲ.
ಓಕೆ. ಸೊ ಹೀಗಿದೆ ನೋಡಿ, ಇದು ಸಖತ್ತಾಗಿದೆ. ಸೊ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಸೊ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಮಾತಾಡಿದ್ರೆ. ಸೊ ಇದು ಒಂದು ಇರುತ್ತೆ ನೋಡಿ.
ಇಲ್ಲಿ.
ಅಣ್ಣ ಇದು ಎಷ್ಟನೇ ಸಲ ರೀ?
ಇದು ಎರಡನೇ ಸೋಲು ಅಣ್ಣ.
ಇದು ಎರಡನೇ ಸಲ. ಹಾಲೇನೆ ಇದ್ರದ್ದು?
ಒಂಬತ್ತು ಹತ್ತು ಅಣ್ಣ.
ಒಂಬತ್ತು ಹತ್ತು. ಹಲ್ಲು
ಎರಡನೇ ಸೋಲು.
ಐತಿ ಹಾಲು.
ಒಂಬತ್ತು ಹತ್ತು.
ಹಲ್ಲು ಹಲ್ಲು ಆರಲ್ಲಿದೆ.
ಅಲ್ಲ, ಆರಲ್ಲ.
ಏನಂತೀರಿ ವ್ಯಾಪಾರ?
ವ್ಯಾಪಾರ ಒಂದು ಎಂಬತ್ತೈದು ಹೇಳ್ತೇನೆ.
ಕೊಡೋದ್ರಿ?
ಒಂದು ಎಂಬತ್ತು ಬಂದ್ರೆ ಬಿಡ್ತೀನಿ. ಹಾಂ ಹಾಂ, ಎರಡನೇ
ಸೊ ಎಂಬತ್ತು ಒಂದು ಬಿಡ್ತಾರಂತೆ. ಇನ್ನೂ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗುತ್ತೆ ಮಾತಾಡಿದ್ರೆ.
ಎಂಟು ಒಂಬತ್ತು ಮೇಯ್ತಾಣ.
ಫೋನ್ ನಂಬರ್ ಹೇಳಿ Chandra.
Nine double six three one zero four eight five six.
Nine double six three one zero four eight five six. ನಿಮ್ಮ ಹೆಸರು?
Chandru M A T.
ಯಾವ್ರಿ? ಹೆಮ್ಮೆರಟಿ.
ಅಣ್ಣ ನೋಡಿ ಮಾಲೀಕ.
ನೋಡಿ, ಟೈಮ್ ಇವಾಗ ಏಳುವರೆ ಆಗಿದೆ. ಏಳುವರೆ ಟೈಮಲ್ಲಿ ಈ ಥರ ಪ್ಯಾಟಿ ಕುಡಿಯತ್ತೆ ನೋಡ್ರಿ. ಈ ಥರ ಆಕಳು ಬಂದಿದ್ದು ಬಂದಿದ್ದಾವು. ಸೊ ಈ ಥರ ಆಕಳು ಬೇಕಂದರೆ ನಿಮಗೆ ನೀವು ಒಂದು ಎಂಟು ಗಂಟೆ ಏಳುವರೆ ಟೈಮಿಗೆ ಬಂದರೆ ಈ ಥರ ಆಕಳು ಸಿಗ್ತವೆ. ನಮ್ಗೆ ಇನ್ನೂ ಚೆನ್ನಾಗಿರೋ ಆಕಳು ಬೇಕಂದರೆ ನೀವು ಡೈರೆಕ್ಟಾಗಿ ಕೆಲವೊಂದಿಷ್ಟು ನಂಬರ್ ಹಾಕಿರ್ತೀನಿ, ವ್ಯಾಪಾರಸ್ಥ ನಂಬರ್. ಸೊ ಡೈರೆಕ್ಟಾಗಿ ಅವ್ರ ನಂಬರ್ ಕಾಲ್ ಮಾಡಿ ಅವ್ರ ಮನೆ ಹತ್ರನೇ ಹೋದರೆ ಇನ್ನೂ ಚೆನ್ನಾಗಿರೋ ಆಕಳು ಸಿಗ್ತಾವೆ ನೋಡ್ರಿ. ಸೊ ಕೆಲವೊಂದಿಷ್ಟು ನಂಬರ್ ವ್ಯಾಪಾರಸ್ಥರು ಏನು ಮಾಡ್ತಾರೆ, ಅಲ್ಲಿ ಕೊಟ್ಟು ಉಳಿದಿದ್ದು ಇಲ್ಲಿ ತೊಗೊಂಬಂದಿರ್ತಾರೆ. ಸೊ ನಮ್ಗೆ ಇನ್ನೂ ಚೆನ್ನಾಗಿರೋ ಬೇಕಂದರೆ ಡೈರೆಕ್ಟ್ ಅವ್ರ ಮನೆಗೆ ಹೋಗಿರಿ, ರೇಟ್ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ಅಂತ ಹೇಳ್ತಾರೆ. ಸೊ ಎಲ್ಲ ಪರೀಕ್ಷೆ ಮಾಡಿ ತಗೊಳ್ರಿ, ಇನ್ನೂ ಒಳ್ಳೆ ರೇಟಿಗೆ ಕೊಡ್ತಾರಂತೆ. ಸೊ ನೋಡ್ರಿ, ಈ ಥರ ಎಲ್ಲ ಆಕಳು ಬಂದಿರ್ತವೆ ಈ ಟೈಮಲ್ಲಿ. ನಮಸ್ಕಾರ ರೀ. ಇದು ಜವಾರಿ ಕ್ರಾಸ್ ಏನ್ರಿ?
ಹಾಂ, ಜವಾರಿ ಕ್ರಾಸ್.
ಸ್ವಲ್ಪ ಹಿಂದ್ಗಡೆ. ಸೊ ಈಗ ಬರುತ್ತೆ ನೋಡಿ, ಇದು ಜವಾರಿ ಕ್ರಾಸಲ್ಲಿ ಬರುತ್ತೆ. ಎಷ್ಟನೇ ಸೋಲ ಅಣ್ಣ ಇದು?
ಇದು ಎರಡನೇ ಕರ ಹಾಕಿದ್ರು.
ಎರಡನೇದ್ರಿ. ಹಾಲೇನಿದೆ?
ಹಾಲು ಐದು.
ಐದೈದು ರೀ. ಹಲ್ಲು ಆರಲ್ಲಿದೆ.
ಅಲ್ಲ, ಈಗ ಆರಲ್ಲ ಐತೆ
ಏನು ವ್ಯಾಪಾರ?
ಸರ್. ಐವತ್ತೆಂಟು ಹೇಳಿದ್ರಿ,
ಐವತ್ತೆಂಟು. ಎಷ್ಟು ಬಂದೇ ಬಿಡ್ಬೋದು ಲಾಸ್ಟ್?
ಐವತ್ತೈದು ಬಂದು ಬಿಡು.
ಐವತ್ತೈದು ಬಂದೇ ಬಿಡ್ತಾರಂತೆ. ಓಕೆ, ಸೊ ಚೆನ್ನಾಗಿತ್ತು ನೋಡ್ರಿ. ಸೊ ಇವ್ರ ಹತ್ರ ಎನಿ ಟೈಮ್ ಕ್ರಾಸ್ ಬೀಡ್ ಇರ್ತಾರೆ ನೋಡ್ರಿ. ಇದು ಒಂದು ಅವ್ರದ್ದೇ ಕ್ರಾಸ್ ಬೀಡು. ಸೊ ಈಗಿದೆ. ಇದು ಎಷ್ಟನೇ ಸೋಲ ಅಣ್ಣ?
ಇದು ಎರಡನೇ ಕರ.
ಇದು ಎರಡನೇ ಕರ. ಹಾಲ ಇದು ನಾಲ್ಕು ನಾಲ್ಕಿದೆ. ಸೊ ಇದು ಹಿಂಗೆ. ಏನಂತ ವ್ಯಾಪಾರ ಇದಕ್ಕೆ? ಐವತ್ತಾರು ರೀ. ಕೊಡೋದ್ರಿ ನಲ್ವತ್ತೈದು ಬಂದೇ ಬಿಡ್ತೀರ.
ನಲವತ್ತೈದು ಬಂದು ಬಿಡು.
ಸೊ ಜಾಸ್ತಿ ನೀವು ಕ್ರಾಸ್ ಬೀಡ ತೊಗೊಂಬರ್ತೀರಾ?
ಹಾಂ, ಕ್ರಾಸ್ ಜಾಸ್ತಿ.
ಓ, ಒಳ್ಳೆ ಹೊಂದ ಎಲ್ಲ ಹೊಂತ ವಾತಾವರಣ ಹೊಂದ್ಕೊಳ್ತೆ, ವಾತಾವರಣಕ್ಕೂ ಹೊಂದ್ಕೊಳ್ತವೆ.
ಹಾಂ, ನಮ್ಮ ಕಡೆ ಎಲ್ಲ ಅಂತ ಒಂದು.
ನಿಮ್ಮ ಫೋನ್ ನಂಬರ್ ಹೇಳಿ.
Nine seven three one zero seven six three seven eight.
Nine seven three one zero seven six three seven eight. ನಿಮ್ಮ ಹೆಸರು?
Ravi ಕುರುಬ್ಕೊಂಡ್ರಿ.
Ravi. ಯಾವ್ರಣ್ಣ? ಸೊ ಮನೆ ಹತ್ರ ಬಂದು ಸಿಗ್ತಾವ್ರಿ.
ಹಾಂ, ಮನೆ ಕಡೆ ಬಂದು.
ಕ್ರಾಸ್ ಬಿಡಿ ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿ. ಒಳ್ಳೆ ಚೆನ್ನಾಗಿದಾವು ಅಣ್ಣ. ಹೆಣ್ಣಿಗರ ಹೊರಿಕರ?
ಹೊರಿಕ್ಯಾರ ಹೊರಿಕೆ.
ಹೊರಿಕರ ಸಖತ್ತಾಗಿದೆ ನೋಡಿ, ಹೊರಿಕರ ಹಾಕಿದೆ. ಸೊ ಈಗಿದೆ ನೋಡಿ. ಎಷ್ಟನೇ ಸೂಲಿಂದ ಯಜಮಾನ್ರಿ ಇದು?
ಮೂರನೇದು.
ಮೂರನೇದು. ಹಾಲೇನು ಕೊಟ್ಟಿದೆ ಈಗ?
ಹಾಲು ಐದೂವರೆ ಆರು ಐತಿ.
ಐದೂವರೆ ಆರಿದೆ. ಕಡೆಯಲ್ಲ.
ಹಾಂ, ಕರೆ ಅಲ್ಲ.
ಏನಂತೀರಿ ವ್ಯಾಪಾರ?
ಅರವತ್ತೈದು ಹೇಳ್ತಾರೆ.
ಅರವತ್ತೈದು. ಎಷ್ಟು ಬಂದರೆ ಬಿಡ್ಬೋದು ರೀ ಲಾಸ್ಟು?
ಒಂದು ನಲ್ವತ್ತೈದಕ್ಕೆ ಬಂದ್ರೆ
ನಲ್ವತ್ತೈದು ಬಂದರೆ ಬಿಡ್ತೀರಿ. ಯಾವ್ರಿ?
ಕೋಲ್ಕುಂಟಿ.
ಓಕೆ, ನಿಮ್ಮ ಫೋನ್ ನಂಬರ್ ಏನೈತಾ?
ಫೋನ್ ನಂಬರ್ ಇಲ್ಲ.
ಇಲ್ಲ. ಓಕೆ, ಇರಲಿ. ರೈತರಂತೆ, ಫೋನ್ ನಂಬರ್ ಇಲ್ಲ ಅಂತ ನೋಡಿ, ಸಾಕಾಗಿದೆ.
ಜವಾರಿ ಕ್ರಾಸಾ? ಎಷ್ಟನೇ ಸುಲ್ ರೀ ಅಣ್ಣ?
ಎರಡೇದಣ್ಣ.
ಎರಡನೇದು. ಹಾಲು
ಹಾಲು ಐದೂವರೆ ಆರು ಐತಣ್ಣ.
ಐದೂವರೆ ಆರಿದೆ. ಈ ಗಬ್ಬ ಈಗ ಎಷ್ಟು ದಿನ ಹೋಗುತ್ತೆ ರೀ ಇನ್ನು?
ಗಬ್ಬಣ ಅಣ್ಣ, ಇನ್ನೂ ಹದಿಮೂರು ದಿನ ಟೈಮ್ ಐತೆ.
ಇನ್ನು ಹದಿಮೂರು ದಿನ. ಅಲ್ಲ ಅಲ್ಲ ಆರಲ್ಲ.
ಆರಲ್ಲ ಐತೆ, ಆರಲ್ಲ ಐತೆ, ಆರಲ್ಲ ಐತೆ.
ಏನಂತ್ರಿ ವ್ಯಾಪಾರ?
ಇದಕ್ಕೆ ಅರವತ್ತೈದು ಅಣ್ಣ.
ಕೊಡೋದ್ರಿ
ಕೊಡೋದು ಒಂದು ಐವತ್ತೈದು ಬಂದು ಕೊಡೋದು.
ಐವತ್ತೈದು ಬಂದು ಬಿಡ್ತೀರಿ. ರೈತರ ನೀವು? ವ್ಯಾಪಾರ ಸರ್. ಫೋನ್ ನಂಬರ್ ಹೇಳಿ.
Triple eight four zero four zero seven four one.
Triple eight four zero four zero seven four one. ನಿಮ್ಮ ಹೆಸರು?
ಹಾಂ, ವೀರೇಶ್ ಅಂತೇಳಿ.
ವೀರೇಶ. ಯಾವ್ರಣ್ಣ?
ದೇವಿ ಸರ್, ಹಾವೇರಿಗೆ.
ದೇವಿ ಹೆಸರು. ಸೊ ಎನಿ ಟೈಮ್ ಸಿಗ್ತಾವ ನಿಮ್ಮ ಹತ್ರ ಈ ಥರ ಕ್ರಾಸ್ ಬಿಡೆಲ್ಲ ಸಿಗ್ತಾವ?
ಹಾಂ, ಸಿಗ್ತದೆ.
ಸೊ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿ, ಕ್ರಾಸ್ ಬಿಡೆಲ್ಲ ಸಿಗ್ತಾವಂತೆ. ಎಷ್ಟನೇ ಸೂಲ್ ರೀ ಇದು?
ಇದು ಎರಡನೇ ಸುಲ್ ರೀ.
ಎರಡನೇ ಸೂಲು.
ಹಿಂದೆ ಬರ್ರಿ, ಹಿಂದೆ ಅಲ್ಲಿ ಕಾಣಲ್ಲ.
ಅಲ್ಲಲ್ಲ, ಅಲ್ಲೇ ಅಲ್ಲೇ ತೊಗೊಂತಾರೆ. ಎರಡನೇ ಸೂಲ್ ಅಂದ್ ನೋಡಿ. ಹಾಲೇನು ಕೊಟ್ಟಿದ್ದೆ ಅಣ್ಣ?
ಹಾಲು ಎರಡೂವರೆ ಮೂರು ಲೀಟ್ರ್ ಕೊಡ್ತೀವಿ.
ಎರಡೂವರೆ ಮೂರು ಕೊಟ್ಟಿದೆ. ಹಲ್ಲು ನಾಲ್ಕಲ್ಲು.
ಹಾಲು ನಾಲ್ಕಲ್ಲ ಐತಿ.
ಏನಂತ್ರಿ ವ್ಯಾಪಾರ?
ಇದು ನಲ್ವತ್ತೈದು ಸಾವಿರ ಐತಿ.
ನಲ್ವತ್ತೈದು. ಎಷ್ಟು ಮಂದಿ ಬಿಡ್ಬೋದು ರೀ?
ಮೂವತ್ತೈದು ಮೂವತ್ತಾರು ಬಂದ್ರೆ ಕೊಡ್ತೀವಿ.
ಮೂವತ್ತೈದು ಬಂದರೆ ಬಿಡ್ತಾರಂತೆ. ಯಾವ್ರಿ ಅಣ್ಣ?
ನಾವು ತರಿಸ್ತಾರೆ.
ತಡ ಸರ್. ಫೋನ್ ನಂಬರ್ ಇದೆ ಹೇಳಿ.
ಹಾಂ, double nine double zero one zero nine four six nine.
Double nine double zero one zero nine four six nine. ನಿಮ್ಮ ಹೆಸರು?
Shafiulla ರೀ.
ಶಫಿವುಲ್ ಅವರು. ಜವಾರಿ ಹಾಕೋ ತೊಗೊಂಡಿದ್ದಾರೆ ನೋಡಿ, ಚೆನ್ನಾಗೈತೆ. ಇವಾಗ ಹೀಗಿದೆ ನೋಡಿ. ಇದು ನಾಲ್ಕಲ್ಲ. ಹಾಲೇನಿದೆ ಇದು?
ಮೂರು ಮೂರು ಲಕ್ಷ ಹಿಂದಿದೆ.
ಹೆಣ್ಗರ ಹೋರಿಕರ ಆಗಿದೆ.
ಹೋರಿ ಕರ ಹೋರಿ.
ನಾಲ್ಕಲ್ಲು.
ನಾಲ್ಕಲ್ರಿ.
ಹಾಲೇನಿದೆ ಇದು?
ಹಾಲು ಮೂರು ಲೀಟ್ರ್.
ಎಷ್ಟನೇ ಸೂಲ ರೀ?
ಇದು ಎರಡನೇ ಸುಳ್ಳು.
ಏನಂತ್ರಿ ವ್ಯಾಪಾರ?
ಅದು ಇಪ್ಪತ್ತೆಂಟು ಹೇಳಿ ಇಪ್ಪತ್ನಾಲ್ಕು ಬಂದು ಕೊಡೋದ್ರಿ.
ಇಪ್ಪತ್ತೆಂಟೇಳು ಇಪ್ಪತ್ನಾಲ್ಕು ಬಂದರೆ ಕೊಡ್ತಾರೆ ಅದು ನೋಡಿ. ಸೊ ಇಪ್ಪತ್ತರೊಳಗೆ ಇಪ್ಪತ್ತರ ಮೇಲೆ ಬಜೆಟ್ ಎಲ್ಲ ಇದೆ ನೋಡ್ರಿ ಇವ್ರ ಹತ್ರ. ಇದು
ಯಾವ್ದ್ರಿ? ಇದು ಹಾಲು ರೀ.
ಇದಕ್ಕೇನೈತ್ರಿ ವ್ಯಾಪಾರ?
ಇದು ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು. ಹಾಲೇನಿದೆ ಇದ್ರದ್ದು?
ಹಾಲು ಎರಡು ಎರಡೂವರೆ ರೀ.
ಎರಡೂವರೆ, ಮೂರು ಎರಡೂವರೆ.
ಎರಡು ಮೂರು ಎರಡೂವರೆ ಮೂರು ಮೂರು ಮೂರು.
ಸೊ ಸೊ ಐದರೊಳಗೆ ಇರ್ತಾವೆ ನೋಡ್ರಿ ಹೆಚ್ಚು ಕಡಿಮೆ.
ಹೆಚ್ಚು ಕಡೆ ಮೂವತ್ತು ಸಾವಿರ ಒಳಗಡೆ ಸಿಗ್ತಾವೆ ನೋಡ್ರಿ ಇವ್ರ ಹತ್ರ ಆಕಳುಗಳು. ಹಾಲಿನೂ ಸಿಗ್ತಾವೆ, ಸ್ವಲ್ಪ ಗಬ್ಬನೂ ಸಿಗ್ತಾವೆ. ಸೊ ಮೇವಿಲ್ದಂಗೆ ಹಿಂಗೆ ಆಗಿರ್ತಾವೆ. ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರ್ತಾವೆ ನೋಡಿ. ಕಡಿಮೆ ಬಜೆಟ್ ಆಕಳು ಅಂದರೆ ಇವ್ರ ಹತ್ರ ಸಿಗ್ತಾವೆ ನೋಡ್ರಿ.
ಎರಡು ಎಚ್ ಎಫ್ ಅದಾವ.
ಎರಡು ಎಚ್ ಎಫ್ ರೀ,
ಮೂರು ಮೂರು ಎಚ್ ಎಫ್ ರೀ.
ಮೂರು ಎಚ್ ಎಫ್. ಸೊ ಹೆಚ್ಚು ಕಡೆ ಮೂವತ್ತು ಸಾವಿರ ಒಳಗಡೆ ಸಿಗ್ತಾವೆ ನಿಮ್ಮ ಹತ್ರ.
ಹಾಂ, ಸಿಗ್ತಾವ್ರಿ ಸಿಗ್ತಾವ್ರಿ. ಇಪ್ಪತ್ತೈದರಿಂದ ಇಪ್ಪತ್ತೈದು, ಇಪ್ಪತ್ತಾರು
ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತು, ಇಪ್ಪತ್ತೆರಡು ಈ ರೇಟಲ್ಲಿ ಸಿಗ್ತಾವೆ. ಯಾವ್ರು ನೀವು?
ಕುರ್ಬನ್ರಿ.
ಕುರುಗೊಂಡ. ಸೊ ಮನೆ ಹತ್ರ ಬಂದ್ರೆ ಸಿಗ್ತಾವ್ರಿ.
ಹಾಂ, ಸಿಗ್ತಾವ್ರಿ. ನಮಸ್ಕಾರ, ಸಿಗ್ತಾವ್ರಿ.
ನೀವು ಫೋನ್ ನಂಬರ್ ಹೇಳಿ ಅಪ್ಪಾಜಿ ನಿಮ್ಮದು.
ಡಬಲ್ ಒಂಬತ್ತು ಎಂಟುನೂರು ಎಪ್ಪತ್ತಾರು ಮುನ್ನೂರು.
ಡಬಲ್ ಒಂಬತ್ತು ಎಂಟುನೂರು ಎಪ್ಪತ್ತಾರು ಮುನ್ನೂರು. ನಿಮ್ಮ ಅಪ್ಪಾಜಿ ಹೆಸರು?
ಮಂಜಪ್ಪ.
ಮಂಜಪ್ಪ ಅವ್ರ ಹತ್ರ ಈ ರೇಟಿನ ಸಿಗ್ತಾವೆ ನೋಡ್ರಿ. ಯಾರ ಕಡಿಮೆ ಬಜೆಟಿನ ನೋಡ್ತಾ ಇದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಸೊ ಮೂರು ಮೂರು, ಎರಡು ಎರಡು, ನಾಲ್ಕು ನಾಲ್ಕು ಎಂಟು ಸಿಗ್ತಾವೆ ನೋಡ್ರಿ ಇವ್ರ ಹತ್ರ.
ಹಾ, ಗ್ಯಾರಂಟಿ ಐತಿ ಏನತ್ರಿ ನೋಡ್ರಿ. ನೋಡ್ಕೆ ಕೈ ಕೆಚ್ಚಲ ಕೈಯಾಗ ಇನ್ನೂ ತೊಡಿ ಮಾಡ್ಬೇಕ್ರಿ ಅದ. ತೊಡಿ ಮಾಡ್ಬೇಕು ಒಂದೊಂದ್ಸಲ ಹತ್ರ ಎರಡು ಮೂರು ಸಾವಿರ ತೊಡಿ ಮಾಡೋದ್ರಿ ಅದ ಹಂಗ.
ಎಷ್ಟನೇ ಸುಲ್ ಅಣ್ಣ ಇದು?
ಎರಡನೇ ಸುಲಿಂದ್ರಿ.
ಹಾಲು ಏನು ಕೊಟ್ಟಿದ್ದಣ್ಣ?
ಹಾಲು ಎರಡು ಲೀಟ್ರ್ ಕೊಡತ್ರಿ.
ಎರಡೂವರೆ.
ಹ್ಞೂ.
ఏంತ್ರಿ ವ್ಯಾಪಾರ ಇದಕ್ಕೆ?
ಇದು ಮೂವತ್ತೈದು ಹೇಳಿದ್ರಿ.
ಮೂವತ್ತೈದು. ಕೊಡೋದ್ರಿ ಲಾಸ್ಟು?
ಮೂವತ್ತ್ಮೂರು ಮೂವತ್ತ್ನಾಲ್ಕು ಬಂದ್ರು.
ಮೂವತ್ತ್ಮೂರು. ನಿಮ್ಮ ಫೋನ್ ನಂಬರ್ ಹೇಳಿ.
ಡಬಲ್ ಒಂಬತ್ತು ಜೀರೋ ಎರಡು ಡಬಲ್ ಏಳು ಡಬಲ್ ಒಂದು ಐವತ್ತಾರು.
ಡಬಲ್ ಒಂಬತ್ತು ಜೀರೋ ಎರಡು ಡಬಲ್ ಏಳು ಡಬಲ್ ಒಂದು ಐವತ್ತಾರು. ನಿಮ್ಮ ಹೆಸರು?
ಇಮಾಮ್ ಸಾಬ್, ಹಳ್ಳಿ ಬೈಲ್.
ಯಾವ ಊರು? ಇನ್ನು ಎಷ್ಟು ದಿನ ಹೋಗುತ್ತೆ ಇದು?
ಇನ್ನೊಂದು ಹದಿನೈದು ಸಾವಿರ ಆಗುತ್ತೆ.
ಹದಿನೈದು ದಿವಸ. ಜವಾರಿ ಆಗ್ಲೇ ಸಿಗ್ತವ್ರು ಯಾರು ಕೇಳಿದ್ರೆ? ಫೋನ್ ಅಲ್ಲ, ಫೋನ್ ಮಾಡಿ ಹೇಳಿ ಕೇಳಿದ್ರೆ ಸಿಗ್ತಾವೆ ನಿಮ್ಮ ಹತ್ರ.
ಕೇಳ್ತಾರೆ ಜವಾರಿ ಕೇಳ್ತಾರೆ. ಹಾಂ, ಸಿಗ್ತಾವ್ರಿ.
ಓಕೆ, ಸೊ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿ, ಸಿಗ್ತಾವಂತೆ ಜವಾರಿ ಆಕಳು. ಸಾಕೋರು ಹೆಣ್ಗರ ಹೋರಿಕರ ಎರಡು?
ಇದು ಎಡಗರ.
ಇದು ಹೆಣ್ಗರ, ಇದು ಅದು ಹೋರಿಕರ, ಅದು ಎಚ್ ಎಫ್ದು, ಇದು ಇದ್ರದ್ದು. ಸೊ ಎರಡು ಹಾಲಿನ ನೋಡ್ರಿ ಇವು. ಸೊ ಇದು ಹೀಗಿದೆ, ಹೀಗಿದೆ ನೋಡಿ ಬಾಟಮು. ಇದು ಹೀಗಿದೆ ನೋಡಿ ಹಿಂದ್ಗಡೆ. ಅಣ್ಣ ಇದಕ್ಕೆ ಏನೈತ್ರಿ ವ್ಯಾಪಾರ ಇದು?
ಯಾವುದು? ಅದು ಅರವತ್ತೈದು.
ಅರವತ್ತೈದು. ಇದು ಎಷ್ಟನೇ ಸುಲ್ ಕರ ಹಾಕಿದ್ದಾರೆ?
ಮೂರನೇ ಸುಲ.
ಮೂರನೇ ಸುಲಲ್ಲಿದೆ. ಹಾಲು
ಆರು ಆರು ಏಳು ಐತೆ.
ಆರು ಆರು ಕೊಟ್ಟಿದೆ. ಹಲ್ಲು ಏನು ಕಡೆಯಲ್ರಿ?
ಕಡೆಯಲ್ಲೂ ಎಣ್ಗಾರ.
ಹೆಣ್ಗರ ಹಾಕಿದೆ. ಏನು ಬಂದರೆ ಬಿಡ್ಬೋದು ಲಾಸ್ಟ್?
ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಬಂದು.
ಐದು ಸಾವಿರ ಹೆಚ್ಚು ಕಡಿಮೆ ಕೊಡ್ತಾರೆ. ಇದು ಅರವತ್ತು ನಾಲ್ಕಲ್ಲಿ.
ಇದು ಅರವತ್ತೈದು ಐತ್ರಣ್ಣ, ನಾಲ್ಕಲ್ಲಾಗೈತೆ.
ಹಾಲು ಏನು ಕೊಟ್ಟಿದೆ ಇದು?
ಐದು ಆರು ಐತೆ.
ಐದಾರು. ಇದು ಏನು ಬಂದರೆ ಬಿಡ್ಬೋದು ರೀ?
ಅರವತ್ತೊಂದು ಹೇಳ್ತೀರಿ ಬಿಡ್ತೀರಿ. ಯಾವ್ರಿ ಅಣ್ಣ?
ಕದಡಿ.
ಅಂಗಡಿಯವರು, ವ್ಯಾಪಾರಸ್ಥರು, ರೈತ್ರಿ?
ವ್ಯಾಪಾರ.
ಹಾಲಿನ ಆಕಳು ತೊಗೊಂಬಂದಿದೆ ಎರಡು. ಫೈನ್ ಇದು ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
Seven zero one nine seven double six one seven two.
Seven zero one nine seven double six one seven two. ನಿಮ್ಮ ಹೆಸರು?
Raghu.
ರ ರಘುನಾ ಪ್ರಭುನಾ?
Raghu Raghu.
Raghu ಅವರು ಅಂಗಡಿಯಿಂದ ಒಂದು ಎರಡು ಎರಡು ಹಾಲಿನ ಆಕಳದವು ಈಗಿದೆ ನೋಡಿ. ಸೊ ಮಾತಾಡ್ಬೋದು, ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಕೊಡ್ತಾರೆ. ಕರಗಳು ಚೆನ್ನಾಗಿದಾವೆ. ಹ್ಞೂ ಒಟ್ಟು ನೋಡ್ತಾರಲ್ರಿ. ಆಕಳ ಹಿಡ್ಕೊಂಬಂದ್ರಿ ಇವತ್ತು? ಮನೆದ ಇದು? ಮನೆದ? ಎಷ್ಟನೇ ಸೂಲಿಂದ್ರಿ ಇದು?
ಮೂರನೇ ಸೋಲು.
ಹಾಲು
ಹಾಲು ಮೂರು ಲೀಟ್ರ್.
ಮೂರು ಲೀಟ್ರ್. ಇದು ಜವಾರಿ ಬರುತ್ತಾ? ಜವಾರಿ. ಏನಂತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಅರವತ್ತು ಸಾವಿರ ಆಗುತ್ತೆ.
ಅರವತ್ತು ಸಾವಿರ. ಎಷ್ಟು ಹಾಲಲ್ಲ ಕಡೆಲ್ಲ? ಫೈನಲ್ ಏನು ಬಂದರೆ ಬಿಡ್ಬೋದು ರೀ?
ಐವತ್ತೈದು.
ಐವತ್ತೈದು ಬಂದೇ ಬಿಡ್ತಾರ ನೋಡಿ. ಜವಾರಿ ಮಿಕ್ಸ್ ಬರುತ್ತೆ. ಪಕ್ಕ ಜವಾರಿ ಅಲ್ಲ, ಮಿಕ್ಸ್?
ಪಕ್ಕಾ ಜವಾರಿ.
ಪಕ್ಕಾ ಜವಾರಿ. ಓಕೆ. ಸೊ ಈಗಿದೆ ನೋಡಿದ್ದು. ಎಷ್ಟೆಷ್ಟೊಂದು ಹಾಲು? ಮೂರು ಮೂರಾ? ಬೆಳಗ್ಗೆ ಮೂರು, ಸಂಜೆ ಮೂರು. Okay. Six three six double zero five seven eight three seven Sharath ಅಂತ ನೋಡಿ. ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಕೊಂಡು. ಜವಾರಿ ಆಕಳು ಚೆನ್ನಾಗೈತೆ. ನಾಲ್ಕೂವರೆ ಸಾವಿರಕ್ಕೆ ಆಗೈತೆ ಅಂತ ನೋಡ್ರಿ. ಎರಡನೇ ಸೂಲ, ಮೂರನೇ ಸೂಲ್ ರೀ? ಒಂದನೇ ಸೂಲು. ಹಾಲ ಗಬ್ಬನ ಈಗ? ಈಗ ಹಾಲಿದೆ, ಮೂರು ಲೀಟ್ರ್ ಇದೆ, ಮೂರಿಂದ ನಾಲ್ಕಿದೆ ಅಂತ. ಇಪ್ಪತ್ನಾಲ್ಕೂವರೆಗೆ ಆಗಿದೆ ನೋಡ್ರಿ ಫಸ್ಟ್ನೇ ಸೂಲು. ಚೆನ್ನಾಗೈತೆ. ಕೆ ಡಿ ಎಂ ಬಂಗಾರ. ಎಷ್ಟಕ್ಕಾಯ್ತು ವ್ಯಾಪಾರ? ಎಷ್ಟಕ್ಕಾಯ್ತು ರೀ? ಹಾಂ, ಎಷ್ಟಕ್ಕೆ ಮುಗೀತು? ಮೂವತ್ನಾಲ್ಕು. ಹೆಣ್ಗಾರ ಅವ್ರಿಕಾರ ರೀ? ಹಾಲೇನು ಹೇಳಿದಾರೆ?
ಹಾಲು ನಾಲ್ಕು ಲೀಟ್ರ್ ಹೇಳ.
ನಾಲ್ಕು ಲೀಟ್ರ್ ಹೇಳಿದ್ರೆ ಮೂವತ್ತ್ನಾಲ್ಕಕ್ಕೆ ವ್ಯಾಪಾರ ಆಗಿದೆ ನೋಡ್ರಿ. ಯಾವ್ರಿ? ಯಾವ್ರಿ?
ನಮ್ದ್ರಿ ಅಡಗಿಲ್ರಿ ಮುನ್ನೂರು.
ಹೂವಿನ ಹಡಗಲಿ. ಥೋ ಥೋ ಥೋ. ಎಷ್ಟಕ್ಕಾಗಿತ್ತಣ್ಣ ವ್ಯಾಪಾರ?
ಇದು ಇಪ್ಪತ್ತ ಮೂರು ಬಿತ್ತು ನೋಡಿ.
ಇಪ್ಪತ್ತ್ಮೂರು. ಹಾಲೇನು ಹೇಳಿದಾರೆ? ಎರಡೂವರೆ. ಎಷ್ಟನೇ ಸೂಲು?
ಈಗ ಒಂದೇ ಸಲ.
ಈಗ ಒಂದನೇ ಸೂಲು. ಸಖತ್ತಾಗಿದೆ.